ನಮ್ಮ ಮನೆಗೆ ಇಟ್ಕೊಂಡು ಇಲ್ಲೇ ಲೋಕಲ್ದವ್ರಿಗೆ ಎಲ್ಲ ಕೊಟ್ಟಿರ್ತೀವಿ.
ಧಾರವಾಡ ಕೃಷಿ ಮೇಳದಾಗ
ಮಹಾದ್ವಾರ ಇದು ಬಡಕಲ ಅಂತ,
ಏನು ಸರ್?
ಬಡಕಲ ಬಡಕಲ ಅಂದ್ರೆ ವೇಟಿಂಗ್ ವೇಟಿಂಗ್ ರೂಮ್.
ಬಡಕರ ಅಂತ ಹಾಂ ಹಾಂ ಸೊ ಇದು ಆ ಕಡೆ ಗಿಡ್ಡಿ ಭಾಗದ ಎಂಟ್ರೆನ್ಸ್.
ಇಲ್ಲೇ ಆಚೆಕಡೆ ದಿಲ್ಲಿ ಬಾಗಲ್ದು.
ಓಕೆ ಓಕೆ
ಇದು ಯಾವಾಗಲೂ ಕ್ಲೋಸರ್ ಇದು, ಇದ್ರಾಗೇನೆ ಬರ್ಬೇಕು.
ಹ್ಞೂ ಹ್ಞೂ
ಒಬ್ಬ ಸೆಂಟ್ರಿ ಇರೋವ ಅಂದ್ರೆ ಅವನು ಒಳಗೆ ಪರ್ಮಿಷನ್ ತೊಗೊಂಡು ಇಲ್ಲಿ ಇಲ್ಲಿ ಕುಡ್ಸೋದು, ಅವನು ಒಳಗೆ ಪರ್ಮಿಷನ್ ತೊಗೊಂಡು ಒಳಗೆ ಬಿಡೋದು.
ಹ್ಞೂ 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 ಅಲ್ಲಿ ಪರ್ಮಿಷನ್ ತೊಗೊಂಡೇ ಒಳಗಡೆ ಬರ್ಬೇಕು. ಹಾಂ,
ಇದು ಮೇನೆ ಅಂತಾರೆ ಇದಕ್ಕೆ.
ಹಾಂ ಹಾಂ
ಹೆಣ್ಮಕ್ಳಿಗೆ ಹೋಗೋ ಇದು ಬೇಸರ, ಹೆಣ್ಮಕ್ಳಿಂದ ಹೊರಗೆ ಹೋಗ್ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಇದ್ರಾಗೆ ಇದ್ರಾಗ ಇದು ಮಾಡ್ತಾರೆ.
ಇನ್ನೂ ಒಂದು ಸುಸ್ಥಿತಿ ಒಳಗೆ ಅದಲ್ಲ.
ಅದ ಅದ ಇದು ಮಾಬು ಅಂತೇಳಿ, ಮಾಬು ಸ್ವಾಮಿ ಅಂತ ಅದು ಸೂಫಿ ಸಂತರು ಅವರು.
ಹಾಂ ಹಾಂ ಸಂತರವರು.
ಹ್ಞೂ ಅದು ಇದು ಹಿಂದೂ ಮತ್ತು ಮುಸಲ್ಮಾನ್ ಕೂಟ ನಡು ನಡು ಲಿಂಕ್ ಇದ್ದಂಥವು.
ಹಾಂ ಹ್ಞೂ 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 ಇಲ್ಲಿದ್ರ ಅಥವಾ ಸ್ಥಳ ಅದು?
ಅದು ಅಂತ ಅದು ಇಲ್ಲಿ ಬಂದು ಕುಂತಂಥ ಸ್ಥಳ ಮಾಬುಸ್ವಾಮಿ ಅಂತೇಳಿ. ಇದು ನಮ್ಮ ಮೂಲ ಪುರುಷರು ಹೇಳಿದ ಕರೆ ಹುಲಿ ಹೊಡೆದಕ್ಕೆ ಮುರುಗೋಡು ಮೂವತ್ತಳಿ ಇನಾಮ ಕೊಟ್ಟಿದ್ದಂತೆ.
ವೀರಪ್ಪ ನಾಯಕ ಕರಿಹುಲಿ ಬಲೆರಾಯ ಹನ್ನೊಂದು ಇಪ್ಪತ್ತಾರು ಶಕೆ. ಚಚಡಿ, ತಲ್ಲೂರು, ರುದ್ರಾಪುರ, ಮುತ್ವಾಡ, ಗೋಂತವಾರ, ಇಂಗಳಗಿ, ಬೆಳವಡಿ ಸಂಸ್ಥಾನಗಳ ಮೂಲ ಪುರುಷ. ಇವೆಲ್ಲ ಸಂಸ್ಥಾನಗಳ ಮೂಲ ಪುರುಷ ಐತಾರೆ.
ಹಾಂ,
ಓಕೆ. ಕರಿಹುಲಿ ಹೊಡೆದಕ್ಕೆ ಮೂವತ್ತು ಹಳ್ಳಿ ರಡ್ಡರ ಅರಸರಿಂದ ಇನಾಮ್ ಪಡೆದಿತ್ತು. ಯಾವ್ದು ಇನಾಮ್? ಈ ಎಲ್ಲ ಸಂಸ್ಥಾನಗಳ ಇನಾಮ್ ಏನು ಇನಾಮ್ ಕೊಡ್ತಾರ ಅಲ್ಲಿ?
ಈ ಇನಾಮ ಅಂದ್ರೆ ಮೂವತ್ತು ಹಳ್ಳಿಗಳು ಅದ್ರ ಮ್ಯಾಗ ಉಸ್ತುವಾರಿ ಎಲ್ಲ ಇವರೇ ನೋಡ್ಕೊಳ್ಳೋ, ಎಲ್ಲ ಇವ್ರಿಗೆ ನೋಡ್ಕೊಳ್ಳೋದು ಅದೆಲ್ಲ.
ಉಸ್ತುವಾರಿ. ಹಾಂ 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 ನಿಮ್ಮ ಮೂಲ ಮೂಲ ಪುರುಷ ಗಳಲ್ಲಿ ಇದೆಯಾ?
ವೀರಪ್ಪ ಮೂಲ ಪುರುಷ. ದಾಖಲೆಗಳು ನಮ್ಮ ಕಡೆ ಜಿನಾಲಜಿ ಅದ ನಮ್ಮದು.
ಹ್ಞೂ ಹ್ಞೂ
ಆ ಜಿನಾಲಜಿ ಒಳಗೆ ಆ ಡಿ ಸಿ ಅವ್ರು ಸಹಿ ಮಾಡಿದ್ದದ, ಅಂದರೆ ಅಧಿಕೃತ ಇದು.
ಹ್ಞೂ
ಈಚೆ ಇಲ್ಲೆಲ್ಲ ಕುದುರೆ ಕಟ್ಟು, ಆನೆ ಆನೆ ಲಯಗಳು ಇವೆಲ್ಲ, ಆನೆ ಒಂಟಿ ಕುದುರೆಗಳು ಕಟ್ಟು ಸ್ಥಳ ಇದು.
ಓಕೆ.
ಈಗೆಲ್ಲ ಇವೆಲ್ಲ ಮೊದಲು ಇದ್ದು ಎಲ್ಲ ಬಿದ್ದು ಹೋಗ್ಯಾವ ಇವು. ಹ್ಞೂ
ಆನೆ ಕುದುರೆ ಕಟ್ಟುವಂತ
ಹ್ಞೂ ಯಾಕಂದ್ರೆ ಈಗಾದರೂ ಆ ಮನೆತನದವ್ರು ಅದಾರ, ಆನೆಯವ್ರು ಅಂತ ಅದಾರ ಈ ಛತ್ರಿಯೊಳಗೆ.
ಇಲ್ಲೇ ಚಚಡಿ ಚಚಡಿ ಒಳಗೆ ಇದ್ದಾರೆ.
ಹಾಂ, ಆನೆಯವ್ರು ಅಂದ್ರೆ ಆನೆ ರಕ್ಷಣೆ ಮಾಡೋರು.
ಹಾಂ ಹಾಂ
ಒಂಟ್ಯಾರು ಅಂತ ಅದಾರ, ಒಂಟಿಗಳು ನೋಡೋರು.
ಹಾಂ ಹಾಂ
ಹ್ಞೂ ಕುದುರೆಯಾರು ಅಂತ ಅದಾರ, ಕುದುರೆ ರಕ್ಷಣೆ ಮಾಡೋರು. ಹ್ಞೂ ಮುಂದೆ ಶಿಲೆದಾರ ಅಂತ ಅದಾರ, ಅದು ಯುದ್ಧ ಮಾಡುವಂಥ ಕುದುರೆ ಬೆನ್ನಾಗ ಕುದುರೆ ಮ್ಯಾಗ ಯುದ್ಧ ಮಾಡುವಂಥ ಶಿಲೆದಾರ. ಮುಂದೆ ಸುಬೇದಾರ ಅಂತ ಮನೆ ಅದ, ಸುಬೇದಾರ್ ಅಂದ್ರೆ ಅವರು ಎಲ್ಲ ಒಂದು ಇದೆಲ್ಲ ಏನ್ರಿ ಒಂದು ಒಂದು ಎಲ್ಲ ಸುಸಜ್ಜಿತ ಒಂದು ಇತ್ತು ಅಂತ ಸಂಸ್ಥಾನ ಇತ್ತು ಅಂತ ತೋರ್ಸಕ್ಕೆ. ಏನು
ಸಂಸ್ಥಾನದಲ್ಲಿ ಏನೇನು ಯಾರ್ಯಾರು ಏನೇನು ಕೆಲಸ ಮಾಡ್ತಿದ್ರು ಅದೇ ಮನ್ತಂದವ್ರು ಅದೇ ಹೆಸರಿನಿಂದ ಇವತ್ತಿಗೂ ಇಲ್ಲಿದ್ದಾರೆ, ಇವತ್ತಿಗೂ ಇಲ್ಲಿದ್ದಾರೆ.
ಇವತ್ತಿಗೂ ಇವತ್ತಿಗೂ ಅದಾರೆ, ಇವತ್ತಿಗೂ ಅದಾರೆ.
ಈಗ ನಾವು ಇಲ್ಲಿ ಮ್ಯೂಸಿಯಂ ಮಾಡೀವಿ ಏನು
ಹಾಂ, ಅಂದರೆ ನಿಮ್ಮ
ಅಂದ್ರೆ ಇಲ್ಲಿ ಆನಿ ಒಂಟಿ ಕುದುರೆ ಇಲ್ಲಿರೋದು, ಇಲ್ಲಿ ದನ ಇರೋದು ಈಗ.
ಹ್ಞೂ ಹ್ಞೂ
ಅಂದ್ರೆ ಆ ವಾಡಿಗೆ ಬೇಕಾದಂಥ ಇವು. ಇಲ್ಲೇ ಇದು ಪಲ್ಲಕ್ಕಿ ಕೋಲೆ ಅಂತ ಇದು ಪಲ್ಲಕ್ಕಿ ಇಡೋ ಕೋಲೆ.
ಹ್ಞೂ ಹ್ಞೂ
ಒಳಗೆ ಪಲ್ಲಕ್ಕಿ ಒಳಗೆ ಮ್ಯೂಸಿಯಮ್ದಾಗ ಇಟ್ಟವ್ರೆ. ತೆಗಿಬೇಕು.
ಇವೆಲ್ಲವೂ ನಿಮ್ಮಲ್ಲೇ ಇದ್ದು ನಿಮ್ಮಲ್ಲಿ ಇದ್ದದ್ದು.
ನಮ್ಮಲ್ಲಿ ಇದ್ದಂಥದ್ದು ಇದು ನಮ್ಮ ವಂಶಗಳಿರೋದು.
ಹ್ಞೂ, ವೆರಿ ನೈಸ್.
ಹನ್ನೊಂದು ನೂರ ಇಪ್ಪತ್ತಾರನೇ ಶತಕದಾಗ ಬರ್ತೇವೆ. ವೀರಪ್ಪ ನಾಯಕ ಮೂಲ ಪುರುಷ ಇವ.
ಹ್ಞೂ ಹ್ಞೂ
ಇವನು ಇವ್ರ ಮಕ್ಕಳು ಇವರೆಲ್ಲ ಒಬ್ಬ ಒಬ್ಬ ಮಗ ಇವನು.
ಇದೊಂದು
ಹಾಂ, ನೇಸರ್ ಊರಾಗ ಹೋಗ್ಬೇಕಾದ್ರೆ ಇದು ಪಲ್ಲಕ್ಕಿಯಾಗಿ ಹೋಗೋದು.
ಹಾಂ ಹಾಂ ಹಾಂ
ಇದ್ರ ವಿಶೇಷತೆ ಅಂದ್ರೆ ಅದು ಮಾನ್ ಶಿವಯೋಗಿಯವರು,
ನಮ್ಮ ಮಾತೃಶ್ರೀಗಳು ಮುರುಗೋಡು.
ಮಾನ್ಸ ಮುರುಗೋಡು ಮಾನ್ ಶಿವಯೋಗಿಗಳು. ಮಾನ್ ಶಿವಯೋಗಿಗಳಿಗೆ ಅವಾಗ ಏನಾಯ್ತು, ನಾನು ನಮ್ಮ ಮುತ್ಯಾಜಾಗ ನನ್ನ ಮರಿಮೊಮ್ಮಗ ನಮ್ಮ ಮುತ್ಯಾಜನ ಇದ್ದಾಗ ನಾನು ನನ್ನ ಜನನಾಗಿದ್ದು, ನಾನು ಇಲ್ಲಿ ಊರಿಗೆ ಕರ್ಕೊಂಡ್ಬರ್ಬೇಕಾದ್ರೆ ಒಂದು ಕಾರ್ಯಕ್ರಮ ಮಾಡೋ ಒಂದು ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಅವರು ಪಾ ತೊಡೆ ಮೇಲೆ ಕೂರಿಸ್ಕೊಂಡು ಬಂಗಾರ ಪುಷ್ಪ ಹಾರಿಸೋದು ಒಂದು ಕಾರ್ಯಕ್ರಮ ಫಿಕ್ಸ್ ಮಾಡ್ತಾರೆ. ಅಂದ್ರೆ ಆ ವಯಸ್ಸಿನ ಮಟ್ಟ ಇವು ಭಾಳ ಬದುಕಲಿ, ಮುಂದೆ ಅವ್ರಿಗೆ ಆ ಕ್ಯಾರೆಕ್ಟರ್ ಬರಲಿ ಅನ್ನೋ ಒಂದು ಒಂದೊಂದು ಪ್ರತೀತಿ ಅದು.
ಬರಲಿ
ಅದಕ್ಕೆ ನಾವು ಮಾಡ್ತೀವಿ ಅಂದ್ರೆ ಮುರುಗೋಡು ಶ್ರೀಗಳು ಕರೆಸಿ ಅವರು ಇದ್ರೊಳಗೆ ಮಾಡಿದ್ರ ಆಯಿತು ಅಂತೇಳಿ ಒಂದು ಇದು ಮಾಡ್ತಾರೆ. ಆಗ ಮುರುಗೋಡು ಶ್ರೀಗಳನ್ನ ಕರ್ಕೊಂಬರ್ಬೇಕಾದ್ರೆ ಹೆಂಗಾದ್ರು ಶ್ರೀಗಳು ಬರ್ತಾರೋ ಅಂದ್ಮ್ಯಾಗ ಒಂದು ಪಲೆ ಈ ಪಲ್ಲಕ್ಕಿ ಕೊಟ್ಟು ಅದಕ್ಕೆಲ್ಲ ಊರಾನೆಲ್ಲ ಹಿರಿಯರು, ನಮ್ಮ ತಂದೆಯವರು, ನಮ್ಮ ಅಜ್ಜವರು ಎಲ್ಲರೂ ಸ್ವಾಗತ ಮಾಡಕ್ಕೆ ಹೋಗ್ತಾರೆ. ಅಲ್ಲಿ ಹೋದ ಕೂಡಲೇ ಅಲ್ಲಿ ಹೇಳ್ತಾರೆ, ನಾನು ಸಿಗೆ ಅವ್ರು ಹೇಳ್ತಾರೆ, ನಾನು ನಿಮ್ಮ ಪಲ್ಲಕ್ಕಿ ಹಾಕೊಂಡಿದ್ರಪ್ಪ ಅಂತ.
ಹ್ಞೂ ಹ್ಞೂ
ಅವಾಗ ನಮ್ಮ ಮುತ್ತೆ ಅವ್ರ ಕಣ್ಣು ಕಾಣ್ತಿರಂಗಿಲ್ಲ. ಅವರು ಇವರು ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ, ಬುದ್ಧಿ ನಿಮಗೆ ನಿಮ್ಮ ಪಲ್ಲಕ್ಕಿ ಸೇವೆ ಮಾಡ್ಬೇಕಂತ ದಯಮಾಡಿಸ್ಬೇಕು ಅಂತ. ಅಲ್ಪ ನಾವು ಕುಂಡುದಿಲ್ಲ. ಯಾಕೆ? ಒಂದು ಶರ್ತ್ ಐತೆ, ಆ ಶರ್ತಿಗೆ ಒಪ್ಕೊಂಡು ನಾ ಕೊಡ್ತೀನಿ, ಏನು ಹೇಳು, ಆಜ್ಞೆ ಮಾಡಿ ನಾನು ಪಾಲಿಸ್ತೀನಿ ಅಂತ. ನೀ ಕೂತ್ರೆ ನಾ ಕುಡ್ತೀನಿ ನೋಡಪ್ಪ ಅಂತ.
ಹ್ಞೂ ಹ್ಞೂ
ನೀನು ಯಾರು, ನಾನು ಯಾರು, ನೀ ದೇವ್ರ, ನಿನ್ನ ಸರಿ ಸಮ ನನಗೆ ಯಾಕೆ ಕೊಡಕ್ಕೆ ಬರ್ತದೆ, ನಾನು ಕೊಡಕ್ಕೆ ಬರೋಲ್ಲ, ನನಗೆ ಆಗೋದಿಲ್ಲ ಅಂತ.
ನಾಯಕ
ಅವಾಗ ಹೇಳ್ತಾರೆ ಅವ್ರು, ನೋಡಪ್ಪ, ಅರಮನೆ ಗುರುಮನೆ ಭೇದ ಭಾವ ಇಲ್ಲ. ಅರಮನೆಯಾಗ ನೀ ಏನು ಕೆಲಸ ಮಾಡ್ತಿ, ನಾನು ಗುರುಮನೆಯಾಗ ಕೆಲಸ ಮಾಡ್ತೀನಿ. ನಾನು ಸನ್ಯಾಸಿ ಅದೀನಿ, ನೀ ಗೃಹಸ್ಥದಿ ಇಷ್ಟ, ಅದ್ರಾಗ ಏನು ಇದಿಲ್ಲ, ನೀ ಕುಂಡ್ರ ಅಂತಾರೆ.
ಹ್ಞೂ
ಇಲ್ಲಪ್ಪ, ನಾ ಕುಂಡೋದಿಲ್ಲ. ಹಂಗಾರ ನನಗೆ ದೇವ್ರ ಅಂತೀಯಲ್ಲ ನೀನು, ನಾ ಈಶ್ವರ ಆದ್ರೆ ನೀ ಬಸವಣ್ಣ, ನನ್ನ ಮುಂದೆ ಕುಂಡ್ರು, ನಂದಿಯಾಗಿ ಕುಂಡ್ರು. ಅದಕ್ಕೂ ಒಪ್ಪೋದಿಲ್ಲ. ಒಪ್ಪೋದಿಲ್ಲ ಅಂದ್ಕೂಡಲೇ ನನ್ನ ಬೆಳಗಾವಿ ಕರ್ಕೊಂಡ್ಬರ್ತಾರೆ ನನ್ನ ಪಾಪು. ಹಂಗಾರೆ ಬುದ್ಧಿ ನೀವು ನಮ್ಮ ವಂಶದವರು, ನಮ್ಮ ಅಮ್ಮ ಮರಿ ಮೊಮ್ಮಗದನ್ನು ಕುಂಡ್ರಕೊಂಡು ನೀ ಬಾ ಅಂತ. ಇಲ್ಲಪ್ಪ, ನಾನು ನಿನ್ನ ಕೂಡ ನಡ್ಕೊತ ಬರ್ತೇನೆ ನಡಿ ಅಂತ ಒಂದು ಎರಡು ಹೆಜ್ಜೆ ಮುಂದೆ ಹೋಗ್ತಾರೆ. ಅವಾಗ ಊರಾನವರೆಲ್ಲ ಅಡ್ಡಿ ಬೀಳ್ತಾರೆ, ಬುದ್ಧಿ ಖಾಲಿ ಪಲಿಕಿ ಇದು ತಪ್ಪಾಕೈತಿ ಟೈಮ್ ಅಂದಾಗ. ಅವಾಗ ನಾನು ಆಣೆ ಆಗಿದ್ದು ನೋಡಪ್ಪ, ನೀ ಕುಂಡ್ರಲಿಕ್ಕಾಗ ಅಂತ ಹೇಳ್ತಾರೆ. ಅವಾಗ ಇನ್ನು ಗುರುನ ಆಣೆ ಹಾಕಿಸ್ಕೊಂಡು ಗುರು ತಪ್ಪಾಕತ್ತೆ ಅಂತೇಳಿ ಅಗದಿ ಜೋರಾವರಿ ಮ್ಯಾಗ ಪಲ್ಲಕ್ಕಿ ಹಾಕೊಂಡು ಕುಣ್ತಾರೆ.
ಪಾಲ್ತು ಮೇಲೆ ಕೊಡು.
ಅವರು ಮುರುಗೋಡು ಶ್ರೀಗಳು ಒಂದು ಕಡೆ, ಇವ್ರು ಕುಂತು ನನ್ನ ಕುಂಡಿಸ್ಕೊಂಡು ಹೊರಗೆ ರೆಡಿ ಮಾಡ್ಕೊಂಡು ತೊಗೊಂಡು ಬಂದು ಇಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಅಂದ್ರೆ ನೀವು ಜಗತ್ತಿನಾಗ ಎಲ್ಲಿಯೂ ನೋಡಿದ್ರೆ ಗುರು ಅಂದ್ರೆ ಗುರು ಶಿಷ್ಯರು ಭೇದ ಭಾವ ಇಲ್ಲ ಮತ್ತು ಆ ಲೆವೆಲ್ಗೆ ನಮ್ಮ ಮುತ್ಯಾರು ಇದ್ರಂತ ಅದು ಇದು ಮುರುಗೋಡು ಮಾಡಿ ದೇವರ ದೇವರ.
ನೋಡ್ಲಾರ್ದ ಒಂದು ಅಪರೂಪದ ಘಟನೆ. ಹೌದು ಸರ್. ಏ ಮತ್ತೆ ದೊಡ್ಡ
ಇವು ನಮ್ಮಲ್ಲಿದ್ದಂಥ ಉಪಯೋಗ ಮಾಡಿದಂಥ ಕ್ಯಾಮ್ರಾಗಳು ಇವೆಲ್ಲ. ಇವು ನಮ್ಮಲ್ಲಿ ನಮ್ಮ ಅಜ್ಜರು ಆಗಿನ ಥಿಂಗ್ಸು, ಆ ಕಾರ್ಟ್ರೇಜ್ಗಳು ಅಷ್ಟೇ, ಕಾರ್ಟ್ರೇಜ್ಗಳು ಅಷ್ಟೇ ಉಳಿದಾವೆ.
ಹಾಂ, ಗುಂಡು, ಹಾಂ, ಗುಂಡುಗಳ. ಹ್ಞೂ ಹ್ಞೂ
ಯಾಕಂದ್ರೆ ಅವು ವೆಪನ್ಸ್ ವೆಪನ್ಸ್ ಎರಡು ಮೂರು ಹಿಡ್ಕೊಳಕ್ಕೆ ಬರಲ್ಲ ರೀ, ಒಂದು ಹಿಡ್ಕೊಬೇಕು.
ವೆಪನ್ಸ್ ರೀ. ಹೌದು, ಒಂದು ಇದು.
ಅದಕ್ಕೆ ಎರಡು ವೆಪನ್ಸ್ ಅದಾವೆ ನಮ್ಮ ಕಡೆ. ಒಂದು ಟ್ವೆಲ್ ಬೋರ್ ಒಂದು ಅದ, ಒಂದು to two high power rifle ಅದ ಒಂದು.
ಹ್ಞೂ ಹ್ಞೂ
ಯಾಕಂದ್ರೆ ನನಗೊಂದು ನಮ್ಮ ತಮ್ಮಗೊಂದಿತ್ತು. ನಮ್ಮ ತಮ್ಮ ತಿರ್ಕೊಳ್ಳೋಣ ನಮ್ಮ ತಮ್ಮ ನಮ್ಮ ಮಗನ ತಮ್ಮನ ಮಗನ ಹೆಸರಲ್ಲೇ ಮಾಡಿದ್ರು. ಇದು ಮುರುಗೋಡು ಶ್ರೀಗೆ ಉಪಯೋಗ ಮಾಡಿದ್ದ ಇದು ಇದ್ರ ಭಸ್ಮದ ಸ್ಟ್ಯಾಂಡ್,
ಬಸ್.
ಹಾಂ, ಬಸವ ಇಲ್ಲ ಹಾಕ್ತಿದ್ರು.
ಭಸ್ಮದ ಸ್ಟ್ಯಾಂಡ್ ಒಂದು ಗಟ್ಟಿ. ಇದು ನಮ್ಮ ಮುತ್ಯಾಗ ಗನ್ ಸಲ್ಯೂಟ್ ಅಂತೇಳಿ ಸರ್ದಾರ್ ಬಿರುದು ಕೊಟ್ಟಾಗ ಇದನ್ನು ಗನ್ ಸಲ್ಯೂಟ್ ಅಂತ ಕೊಟ್ಟಿದ್ರು ಅದನ್ನು ಬ್ರಿಟಿಷ್ ಗೌರ್ಮೆಂಟ್.
ಬ್ರಿಟಿಷ್ ಗೌರ್ಮೆಂಟ್ದವ್ರು ಕೊಟ್ಟರು.
ಬ್ರಿಟಿಷ್ ಸರ್ದಾರ್ ಬಿರುದು ಕೊಟ್ಟರು ಅವ್ರಿಗೆ. ಅವ್ರು ಊರಾಗ ಬಂದಾಗ ಇದು ಫೈರ್ ಮಾಡ್ತಿದ್ರು.
ಹ್ಞೂ
ಸೌಂಡ್ ಸೌಂಡ್ ಕಾರ್ಟ್ರೇಜ್ ಹಾಕಿತ್ತು.
ಫೈರ್ ಆಗುತ್ತೆ, ಆಗ್ತಿತ್ತು. ಸೊ ಇದು ಆರ್ಟಿಫಿಷಿಯಲ್ ಅಲ್ಲ ಅಂದಾಗ.
ಆರ್ಟಿಫಿಷಿಯಲ್ ಅಲ್ಲ, ಆರ್ಟಿಫಿಷಿಯಲ್ ಅವಾಜಿಗೆ ಸೌಂಡಿಗೆ ಅಷ್ಟೇ.
ಹಾಂ ಹಾಂ ಹಾಂ
ಏನು ಇದ್ರಾಗ ಲೋಡ್ ಮಾಡಿ ಹಿಂಗೆ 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 ಸರಿಸಿ ಇದು ಹಿಂದೆ ಜಗ್ಗಿದ್ರೆ ಫೈರ್ ಆಕೈತೆ.
ಇದು ಪ್ರಾಣಿ ಪ್ರಾಣಿಗಳಿಗೆ ಸರ್.
ಇಲ್ಲ ಇಲ್ಲ, ಬರೀ
ಬ್ರಿಟಿಷರ
ಈ ಸೌಂಡಿಗೆ ಸಲಾಮಿ
ಸೌಂಡಿಗೆ.
ಬ್ರಿಟಿಷ್ ಬ್ರಿಟಿಷರ ಅಜ್ಜರಿಗೆ ಕೊಟ್ಟಂತ.
ತೋಫು ಇದು ಕೊಟ್ಟಂತ ಸರ್ದಾರ್ ಅಂದ್ರೆ ಒಳ್ಳೆ ಕೊಟ್ಟಂಥ ಇದು ಮೇಡ್ is ಅಂತ ಹೇಳ್ತಾರೆ.
ಸರಿ ಸರಿ ಸರಿ. ಇದರ ಮೇಲೆ ಹೆಸರು ಸಹಿತ ಇದೆ, ಬ್ರಿಟಿಷ್ ಕಂಪನಿ ಹೆಸರು ಇದೆ ಬ್ರಿಟಿಷ್.
ಹ್ಞೂ ನೋಡ್ರಿ, ಅದು ಬಂದೂಕು ಯಾವಾಗ ಹೆಂಗಿದೆ.
ಅಬ್ಬಾ, ಇದು ಇದು
ಸ್ವಲ್ಪ ಸ್ವಲ್ಪ
ಭಾಳ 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 ಹಿಂದಿಂದ ಇದು ಹಂಗೆ ತುಂಬುದು ಇದು.
ಇದ್ರ ಮೆಕ್ಯಾನಿಸಮ್ ಹೆಂಗಂದ್ರೆ, ನಾವು ಸುರಂಗ ಹಾಕಿರಲ್ಲ, ಸುರಂಗ ಹಾಕಿದ್ರೆ ತುಂಬೋದು ವಜ್ಜೆ ಇಲ್ಲಿ
ವಜ್ಜಿದು.
ಅಲ್ರಿ, ಇದು ಮತ್ತೆ ತುಂಬುದು ಇದಕ್ಕೆ.
ಇಲ್ಲೇ ಬತ್ತಿ ಇಡೋದು, ಮದ್ದು ತುಂಬೆ ಮದ್ದು ಹಾಕಿ ಗಡಿಯೋದು ಹಿಂಗೆ
ಹ್ಞೂ
ಸರಿ.
ಚರಿ ಹಾಕಿ ಇಲ್ಲೇ ಬತ್ತಿ ಇಡೋದು, ಬತ್ತಿ ಬತ್ತಿ ಇಡೋದು ಇಲ್ಲೇ.
ಹ್ಞೂ ಹ್ಞೂ
ಇದಕ್ಕೆ ಬೆಂಕಿ ಉಂಡಿ ಹಚ್ಚೋದು ಇದಕ್ಕೆ.
ಹ್ಞೂ ಹ್ಞೂ
ಇದು ತಳಗೆ ಇಲ್ಲಿ ಇಲ್ಲಿ ಹೋಗ್ಯದ ಅದು ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಹಚ್ಚಿದ ಕೂಡ ಇದು ಬತ್ತಿಗೆ ಹತ್ತಿತ್ತು ಅದು.
ನೋಡು,
ಹ್ಞೂ ಹ್ಞೂ ಹ್ಞೂ
ಅದು ಫೈರ್ ಹಾಕಿತ್ತು. ನಾವು ಸುರಂಗ ಹಾರಿಸ್ತೀವಲ್ಲ ಹಂಗೆ.
ಹ್ಞೂ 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 ಏ ಏನಂತಾರೆ ಇದಕ್ಕೆ?
ಇದ್ರಾಗ ಚರಿ ಅಂದ್ರೆ ಸಣ್ಣ ಹಣ ಹಾಕಿ ಬಂದು
ಇದು ಬಂದೂಕ ಇದು ಇಂಡಿಯನ್ ಒರಿಜಿನ್ ಇವೆಲ್ಲ ಇವೆಲ್ಲ
ಬಂದೂಕ್ ಅಂತ. ಹಾಂ, ಭಾರತೀಯ ಟೆಕ್ನಾಲಜಿ ಒಳಗೆ ಅವಾಗ ತಯಾರಾದ ಬಂದೂಕು.
ಹಾಂ, ಅವಾಗ ಬಂದೂಕುಗಳು ಅವೆಲ್ಲ.
ಮುಂದೆ ಇವು ಬ್ರಿಟಿಷ್ ಗೌರ್ಮೆಂಟ್, ಇಂಗ್ಲೆಂಡ್, ಜರ್ಮನ್, ಅವು ಬೇರೆ ಬೇರೆ ಸಣ್ಣ ಸಣ್ಣ ಬಂದವು.
ಅವು ಬಂದೂಕುಗಳ ಕಾರ್ಟ್ರೇಜ್, ಅವು ಕಾರ್ಟ್ರೇಜ್ ಬಂದು ಅವು ಅವು ಅದಾವ ಮತ್ತು ಇಲ್ಲೆಲ್ಲ.
ದೇಶಿ ದೇಶಿ ಅಂತಾರಲ್ಲ ಸರ್, ಆ ಟೈಪ್.
ದೇಶಿ
ಇವೆಲ್ಲ ಇದು ಗುಪ್ತಿ ಇದು ಈ ಥರ ಇರೋದು. ವಾಕಿಂಗ್ ಸ್ಟಿಕ್ ಒಳಗೆ ಇರ್ತೈತೆ ಈಗ.
ಹಾಂ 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 ಇದು ಒಳಗಡೆ ಇರ್ತಿತ್ತಲ್ಲ.
ಹ್ಞೂ ಹ್ಞೂ ರುದ್ರಗೌಡರು ಯೂಸ್ ಮಾಡಿದ ವಾಕಿಂಗ್ ಸ್ಟಿಕ್ ಇದು.
ಹ್ಞೂ
ಇದು ಕಟಾರಿ, ಇವೆಲ್ಲ ಹತ ಕೋಡಿ
ಆತ
ಇವೆಲ್ಲ ನಿಮ್ಮ ಸಂಸ್ಥಾನದಲ್ಲ ವಸ್ತುಗಳೇ, ಬೇರೆ ಕಡೆ ಏನು?
ವಿಷಯದ ವಸ್ತುಗಳೇ. ಕೆಲವೊಂದು ಅವು ಚೆನ್ನಮ್ಮ ಮ್ಯೂಸಿಯಂ ಮಾಡ್ಯಾರ ಕಿತ್ತೂರಾಗ.
ಹ್ಞೂ
ಅವಾಗ ನಮ್ಮ ಅಜ್ಜರ ಕಾಲದಾಗ ಓದಿ ಇಟ್ಕೊಂಡು ಅದು ಹೊಳ್ ಕೊಡಲಿಲ್ಲ ಅವರು, ಅಲ್ಲೇ ಉಳಿದು ಇವು ಇವು ಅಷ್ಟೇ ಉಳಿದು.
ಅಲ್ಲಿ ಉಳ್ದಾವ.
ಇದು ಲಾಂಗ್ ರೇಂಜಿಂಗ್ ಗನ್ ಅಂತೇಳಿ. ಇದು ಮರ್ ಕಟ್ಟೋದು ಇದನ್ನು.
ಹಾಂ
ಇದು ಇಲ್ಲಿ ಇಲ್ಲಿ ವ್ಯೂ ಪಾಯಿಂಟ್ ಐತೆ ಇದು.
ಹ್ಞೂ
ಇದು ಮರ್ ಕಟ್ಟಿ ಮದ್ದು ತುಂಬಿ ಇದರಿಂದ ಬೆಂಕಿ ಹಚ್ಚೋದು.
ಎಷ್ಟು ಗಲೀಜಿದ್ದಂಗೆ ಇದೆ. ನಮ್ಮ ದೊಡ್ಡ ಬಂದೂಕು ಇರ್ತಾವೆ,
ಇದು ಇದು ಅದ ಸೇಮ್ ಸ್ಥಾನ ಇದು. ಅದು ಸೇ ಅದು ನೋಡಿದ್ರಲ್ಲ,
ಹ್ಞೂ ಅದ ಇವೆಲ್ಲ ಭಾಳ ಹಿಂದಿನ ಇವು.
ಹ್ಞೂ ಹ್ಞೂ
ಇದೀಗೆಲ್ಲ ಇದು ಆ- ದಂತ ಆನಿ ದಂತ ಮಾಡಿದಂಥ ವರ್ಕ್ ಇವೆಲ್ಲ.
ಹ್ಞೂ ಏನಿದೆ
ಹ್ಞೂ ಹ್ಞೂ ಈ ಬಂದು ಆನೆ
ಹ್ಞೂ
ಆ ಆನಿ ದಂತ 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 ವರ್ಕ್ ಇದು.
ಹ್ಞೂ ದಂತ ವರ್ಕ್ ಇದು. ಓಕೆ ಓಕೆ
ಇದು ಮಸಲ್ ಲೋಡರ್ ಪಿಸ್ಟಲ್ ಇದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ತುಂಬೆ ಹಾಸೋದು ಅಂಥದ್ದು ದೊಡ್ಡದು ಮಸಲ್ ಲೋಡರ್.
ಅದು ತುಂಬ ಹಾರ್ಸೋದು.
ಇವು ಬಾಯಿ ಬರ್ತೀವಿ.
ಬಚ್ಚಿ
ಅಜ್ಜಿಯವರು ಇವರು ಹಂದಿಗನೂರು ಮಾಮಲೆ ದೇಶದ ಹೆಣ್ಮಗಳು ಇವರು.
ಹ್ಞೂ ಹ್ಞೂ ಹ್ಞೂ
ಇವರು ತಮ್ಮ ಇದ್ರಾಗ ಇವ್ರು ಏನು ಮಾಡ್ತಾರೆ, ಇವು ಇಲ್ಲಿ ಲೋಕಲ್ ಹೆಣ್ಮಕ್ಳಿಗೆ ಒಂದು ಮಹಿಳಾ ಮಂಡಳ ಮಾಡಿದರು.
ಇಲ್ಲ ಹೆಣ್ಣು
ಹ್ಞೂ ಹ್ಞೂ
ಮಹಿಳಾ ಮಂಡಳ ಮಾಡಿ ಅವರಿಗೆ ಇದನ್ನೆಲ್ಲ ಕಸೂತಿ ಕಲಿಸೋದು, ಆಯುರ್ವೇದಿಕ್ ಔಷಧ ಕೊಡ್ತಿದ್ರು ರೀ.
ಹ್ಞೂ
ಆಯುರ್ವೇದ ಔಷಧ ಬ ಇಲ್ಲಿ ಇಲ್ಲಿ ಇಲ್ಲೇ
ಅಲ್ಲೇ ಹಂದಿಗನೂರಲ್ಲಿ ಇಲ್ಲೇ ಇಲ್ಲೇ
ಇಲ್ಲಿ ಇಲ್ಲಿ
ಇಲ್ಲೇ ಇಲ್ಲೇ ಹ್ಞೂ
ಇಲ್ಲೇ ಇಲ್ಲೇ.
ಇವ್ರ ತವ್ರ ಮನೆ ಹಂದಿಗ್ನೂರ ಇಲ್ಲಿ ಕೊಟ್ಟಾರ.
ಹಂದಿಗನೂರು ಹಂದಿಗನೂರು ಇಲ್ಲಿ ಕೊಟ್ಟಾರ. ಔಷಧ ಪುಸ್ತಕ ಬರ್ದಾರು, ಔಷಧ ಕೊಡ್ತಿದ್ರು ಅವರು.
ಹ್ಞೂ
ಮುಂದೆ ಇದನ್ನು ಏನು ಮಹಿಳಾ ಮಂಡಳ ಮಾಡಿ ಅವ್ರಿಗೆಲ್ಲ ಹಾಡು ಕಲಿಸೋದು, ಒಂದು ಸಂಘಟನೆ ಇದು ಮಾಡಿದ್ರು ಆವಾಗಿನ ಕಾಲದಾಗ.
ಹ್ಞೂ ಜೊತೆ ಸಂಘ ಸಂಘ
ಸೊ ಮಹಿಳಾ ಮಂಡಳದ ಕಲ್ಪನೆ ಅವಾಗೇ
ಅವಾಗ ಅವಾಗೇ ಆಯ್ತು, ಅವಾಗೇ ಆಯ್ತು.
ಐತಿ.
ಚಚಡಿ ವಾಡೆ ಒಳಗೆ ಇತ್ತು ಇವರಿಂದ ಬಂದು.
ಅದಕ್ಕೂ ಪೂರ್ವದಲ್ಲೇ ಸ್ಕೂಲ್ ಇದ್ದವು ರೀ. ಇವ್ರು ಬರೋಕ್ಕಿಂತ ಮೊದಲು ಸ್ಕೂಲ್ ಅದ ನಮ್ಮಲ್ಲಿ. ಏನು ರೀ ಇವೆಲ್ಲ ಅವೆಲ್ಲ ಬರೀ ಸ್ಯಾಂಪಲ್ ಅಷ್ಟೇ ರೀ ಇವು ಎಲ್ಲ ಮಾಡಿಟ್ಟಿದ್ದು. ಇವೆಲ್ಲ ಬೇರೆ ಬೇರೆ ಸ್ವಾಮಿಗಳು ಬಂದಾಗ ಅವ್ರ ಪಾದಗಳು ಇದ್ದು ಸುಮ್ಮನೆ ಇಟ್ಟಿವೆ. ಇವೆಲ್ಲ ಕಟ್ಟಿಗೆ ಹನಿಗೆಗಳು. ಈ ಈ ಸಿಸ್ಟಮ್ ಏನದ, ಇದಕ್ಕೆ ಒಂದಿಟ್ಟು ಎಣ್ಣೆ ಹಾಕ್ಕೊಂಡು ಮ್ಯಾಗ ಕ್ಯಾಪ್ ಹಾಕಿಬಿಟ್ರೆ ಬಾ ತೆರಿ ಬಾಚ್ಕೊಳ್ಳೋ ಮುಂದೆ ಎಣ್ಣೆ ಹತ್ಬೇಕದು.
ಹ್ಞೂ ಹ್ಞೂ ಇದೆ ಇದು
ಇಲ್ಲಿ
ಹ್ಞೂ ಸರಿ.
ಇದೆ ಅಂದರೆ
ಇದಾಗಿದೆ ಇದು ಇಲ್ಲಿ.
ಇತ್ತಿತ್ತಲಾಗಿ ಇದ್ವಲ್ರಿ ಇವ ಮತ್ತೆ
ಹಣಿಗೆ ಒಳಗನೆ ಎಣ್ಣೆ.
ಹಾಂ, ಹಣಿಗೆ ಒಳಗೆ ಎಣ್ಣೆ ಹಾಕೋದು. ಇಲ್ಲಿ ಇಲ್ಲಿ ಐತೆ ನೋಡ್ರಿ, ಹೋಲ್ ಕಾಣ್ತೈತಿ ಇಲ್ಲಿ ಮ್ಯಾಗ ಹೋಲ್ ಕಾಣ್ತೈತಿ.
ಹಾಂ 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 ಹಾಂ
ಹಾಂ ಹಾಂ, ಕೂದಲಿಗೆ ಹತ್ತತ್ತೆ ಅದು.
ಅದು ಸಣ್ಣಗೆ ಬರ್ತೈತೆ ಅದು.
ಈಗೆಲ್ಲ ಪ್ಲಾಸ್ಟಿಕ್ದು ಬಂದಾವ, ಈಗೆಲ್ಲ ಬಂದಾವ.
ಏ ಬ್ಲ್ಯಾಕ್ ಇಲ್ರಿ ಅವು ಈಗೀಗ ಬಂದಾದ್ರು ಕಟ್ಟಿಗೆ ಬರ್ತಿದ್ದವು ಅವು.
ಹ್ಞೂ ಇವೆಲ್ಲ ಹಾಂ ಇವೆಲ್ಲ ಈ ಸಾಗವಾನಿ ಇವು ಇತರು ರೀ, ಸ್ಯಾಂಡಲ್ವುಡ್ ಇವೆಲ್ಲ.
ಸ್ಯಾಂಡಲ್ವುಡ್.
ಹ್ಞೂ ಇದು ನೋಡ್ರಿ, ಇದು ಆರ್ಡಿನರಿ ಫ್ಯಾನ್. ಅದ ಮಂದಿಗೆ ಎಷ್ಟು ಟೈಮ್ ಇತ್ತಂದ್ರೆ ಇದ್ರಾಗ ದಶಾವತಾರ ಕಾರ್ ಮಾಡ್ಯಾರ ಇದ್ರಾಗ ಬೀಸಣಿಕೆ.
ಈ ಬೀಸಣಿಕೆ ಇದು.
ಬೀಸನ್ಗೆ.
ಹಾಂ ರೀ, ಅಂದ್ರೆ ಇವೆಲ್ಲ ಇವೆಲ್ಲ ನೋಡ್ರಿ ಒಳಗೆ ಇವೆಲ್ಲ ದಶಾವತಾರ ಕಾರ್ವಿಂಗ್ ಅದ.
ಹಾಂ ಹಾಂ
ಇದು ಪೇಪರ್ ಕಟ್ ಮಾಡಕ್ಕೆ ಮಾಡಿ
ಹ್ಞೂ ಕತ್ತಿ
ಇದೆಲ್ಲ ಲೋಕಲ್ ಇಲ್ಲೇ ಮಾಡಿದ್ದ.
ಏ ಲೋಕಲ್ ಏನು ತಂದಿರ್ಬೇಕು.
ತಂದಿರ್ಬೇಕು ಇಲ್ಲಾರ.
ಯಾವ ಥರ ಅಂದ್ರೆ ಮತ್ತೆ ಇಂಡಿಯಾದ್ದೇ ಇರಬೇಕು.
ಇಂಡಿಯಾದ ಇಂಡಿಯಾದಾಗ ಇದೆಲ್ಲ. ಇದು ನಮ್ಮ ಜಮಾದಾರು ಅವರು ಇವ್ರು ಹಾಕೋ ಡ್ರೆಸ್ ಕೋಡ್ಗಳು, ಹಳಬರು ಇವರು.
ಹ್ಞೂ ಹ್ಞೂ
ಅದು ಸಿರ್ಸಂಗಿ ವಾಡೆ.
ಸಿರ್ಸಂಗಿ
ಇವು ಇಲ್ಲಿ ಸಿಕ್ಕಂತ ಇವೆಲ್ಲ ಅದು ನೀರುಗಲ್ಲ.
ಇದು ಹೆಸರು
ಇದು ಆನಿ ಕಾರ್ ಇದು
ಏನು
ಮೊದಲು ಕಾಲ ಇದೆ.
ಒರಿಜಿನಲ್.
ಒರಿಜಿನಲ್
ಹ್ಞೂ
ಅದನ್ನ ಈಗ ಬಾಕ್ಸ್ ಮಾಡ್ಯಾರ ಇದನ್ನು.
ಮೊದಲಾರು ಹಿಂಗೆ ಐತ ಬಾಕ್ಸ್ ಗತೆ
ಇಲ್ಲ ಇಲ್ಲ ಇಲ್ಲ, ಇದು ಬರೀ ಚರ್ಮ ಇದೆ
ಚರ್ಮ ಐತೆ.
ಚರ್ಮನ.
ಇದು ಚರ್ಮ ಇದೆ ಎಲ್ಲ ಟ್ಯಾನ್ ಮಾಡಿ ಇಟ್ಟಿದ್ದು.
ನಿಮ್ಮಲ್ಲಿ
ಭಾಳ ಮೊದ್ಲು ಯಾ ನಮ್ದಲ್ರಿ ಶಿಕಾರ್ದಾಗ ನಮ್ಮ ಅಜ್ಜ ಶಿಕಾರ್ ಹೋಗ್ತಿದ್ರು ಅವಾಗೆಲ್ಲ ಶಿಕಾರ್.
ಶಿಕಾರ ಮಾಡ್ತಿದ್ರ ಆಗ.
ಅವ್ ಮತ್ತೆ ನೋಡಿರ್ಲ ಬಂದಕ್ಕೆ ಕಾರ್ಟ್ರಿಜ್ ಎಲ್ಲ ಅವ್ನು ದೊಡ್ಡದೈತೆ ನೋಡ್ರಿ,
ಹಾಂ ಹಾಂ
ಮತ್ತು ಚಿಕ್ರಿ ಕೊಡೋದು ಚಿಕ್ರಿ ಕೊಡೋದು ಸರ್.
ಎಲಿಫೆಂಟ್ ಬೋರ್ ಅಂತಾರೆ ಅದಕ್ಕೆ.
ಎಲಿಫೆಂಟ್ ಬೋರ್ ಅಂದ್ರೆ ಅದಕ್ಕೆ ದೊಡ್ಡ ಬೋರ ಬೇಕ್ರಿ, ಸಣ್ಣ.
ಹಾಂ, ಎಲಿಫೆಂಟ್ ಬೋರ್, ಎಲಿಫೆಂಟ್ ಬೋರ್ ಅಂದ್ರೆ ಅಲ್ಲಿ ನಿಮ್ಗೆ ತೋರಿಸ್ತೇನೆ ಅದು ಎಲಿಫೆಂಟ್ ಬೋರ್
ಹಾಂ,
ಇವು ಚಿಗರಿದು ಕೊಡಗಳು.
ಅಂತ. ಹ್ಞೂ, ಇದು ಎಲೆ ಅಡಿಕೆ ಡಬ್ಬಿ, ಎಲೆ ಅಡಿಕೆ ಡಬ್ಬಿ.
ಎಲ್ಲ ಇತ್ತು ಇದ್ದು ನೋಡ್ರಿ ಹಿಂಗೆ ದೊಡ್ಡ ದೊಡ್ಡ ಮನ್ಯಾಗಿದ್ದು ತೆಗೆದ್ರ
ಹ್ಞೂ ಹ್ಞೂ
ಹಿಂಗೆ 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 ಹಿಂಗೆ
ಒಳಗೆ ಅಡಿ ಹಾಕೈತ.
ಹಿಂಗೆ ಮಾಡಿದ್ರೆ ಓಪನ್ ಆಗುತ್ತೆ.
ಓಪನ್ ಆಗ್ತದೆ. ಇವೆಲ್ಲ ಅವಾಗಿನ ಟ್ರಂಕ್.
ಟ್ರಕ್
ಈ ರೀತಿ ಎಲ್ಲ ಇರ್ತದೆ.
ಎಲೆ ಅಡಿಕೆ ಡಬ್ಬಿ. ಇವೆಲ್ಲ ರೈತರು ನೀರು ಕುಡಿಯೋ ಬಾಟ್ಲಿ, ತತ್ರಾಣಿ.
ತತ್ರಾಣಿ ತತ್ರಾಣಿ.
ಇವು ಇವು ಹೊಲಕ್ಕೆ ಊಟ ಕಟ್ಕೊಂಡು ಹೋಗೋ ಬಾಸ್ಕೆಟ್ಗಳು. ಇವೆಲ್ಲ ಹಬ್ಬಗಳು. ಇವು ಭಾಳ ಇದ್ದಿದ್ವು. ಅದು ಏನು ಅವಾಗ ಹೆಂಗಿತ್ತು ಬೀಡಿ ಕಾರಿ ತಂದು ಹೋಗ್ಬಿಡೋರಿ, ಒಟ್ಟು
ಹೌದು,
ಕತ್ಲಾಗ
ಹೋಗ್ಬಿಡೋದು. ಯಾವ ತಂದು ನೆನಪಿಲ್ಲ ಇಲ್ಲ. ಇದು ಹ್ಞೂ ಹ್ಞೂ
ಇವರು ಬಂಗಾರ ಇಡ್ತಿದ್ದಂಥ ಪೆಟ್ಟಿಗೆ.
ಸರ್, ಹಳೆ ಟಿವಿ ನೋಡಿ ಸರ್, ಟಿವಿ, ರೇಡಿಯೋ ಟಿವಿ.
ನೋಡಿ ನೋಡಿ ನೋಡಿ,
ಈ ಕೆಳಗೆಲ್ಲ ಇನ್ಸ್ಕ್ರಿಪ್ಷನ್ ಐತೆ ಅದ್ರ ಮ್ಯಾಗ.
ಇದು ಹಿಂಗೆ ನೋಡಿ ಸರ್,
ಇದು
ಅದೇ
ತಿರುಗುದು.
ಏನು ಏನು ಬರ್ದಿದೆ?
ಇಲ್ಲ, ಇದು ಫೋಟೋ ತಗೋದ.
ಫೋಟೋಗ್ರಾಫಿ ಸರ್ ಹಳಿದ
ಹಾಂ, ಈಗ ಹೇಳಿ, ಇದೈತೆ
ಯಾವ್ದು ರೀ?
ಈ ಫೋಟೋಗ್ರಾಫ್
ಫೋಟೋಗ್ರಾಫ್.
ಫೋಟೋ ಕ್ಯಾಮ್ರಾ.
ಒಂದೊಂದು ಹಾಕಿ ಒಂದೊಂದು ಹಾಕ್ತಿದ್ರು ಅದಕ್ಕೆ. ಒಂದು ಹಾಕಿ ಅದಕ್ಕೆ ರೆಡಿ ತೊಗೊಂಡು ಮ್ಯಾಕ್ ಕವರ್ ಹಾಕೊಂಡು ಕುಂದ್ರದು ಅದಕ್ಕೆ.
ಹ್ಞೂ ಹ್ಞೂ ಒಂದು ಎಲ್ಲ ಸೆಟ್ ಮ್ಯಾಗ ಅದು ಇರ್ತಿರೋದು.
ರೆಡಿ ರೆಡಿ ಹೇಳಿ ಹೊಡ. ನಮಗೆ ಎಪ್ಪತ್ತರಿಂದ ನಾವು ಹೊಡಿಯೋದಲ್ಲ, ನೋಡಿ ಸುನಾರ ಬರ್ತದೆ.
ಇದು ಈ ಕಡೆ ಒಂದು ಬಾಗ್ಲದ,
ಅದು ಇಲ್ಲ, ಕೀ ಹೋಗ್ಯದ, ಕೀ ಇಲ್ಲ ಅದು.
ಇದೊಂದು ಇದೆ, ಇದೊಂದು ಇದೆ.
ಹ್ಞೂ ಹ್ಞೂ ಮ್ಯಾಗ ಇದು ಭಾಳ
ಸರ್. ಹವಾಗಿದೆ ಸರ್.
ಏ
ಇವೆಲ್ಲ ಏನು?
ಪುಂಗಿ
ನಾವು ಅದಕ್ಕೆ ಬೋದಲ್ರಿ ಸುಮ್ಮನೆ
ಏ ಬರೋದಿಲ್ಲ.
ಇವೆಲ್ಲ ಸಾಗವಾನಿ.
ಈ ಸಾಮಾನ್ಯ ಇವೆಲ್ಲ. ಇವೆಲ್ಲ ನಮ್ಮ ಅಜ್ಜಿ ಕೊಟ್ಟ ಔಷಧಗಳು, ಹತ್ತರ ಬಾಟ್ಲಿಗಳು.
ಹ್ಞೂ
ಅತ್ತರ್ಗಳು
ಹ್ಞೂ
ಇವೆಲ್ಲ ಜ್ಯೂಸ್ ಮೇಕರ್ ಇದೆ.
ಹ್ಞೂ ಹ್ಞೂ ಜಮ್ಮು
ಇವೆಲ್ಲ ಲೈಟ್ ಹಾಕ್ತಿದ್ರಾಗೆ ದೀಪ ಹಚ್ಚಿಟ್ರೆ
ಕೃಷಿ ಸಾಮಾನು ಜೊತೆಗೆ.
ಜೊತೆಗೆ
ಚಟ್ನಿ ಚಟ್ನಿ ಚಿತ್ರ ಅಂತಾರೆ.
Helmet helmet
helmet ಸಣ್ಣ ಹೆಂಗೆ ಒನ್ ಒಂಟಿ ಇದು ಭಾಳ ಸುಮಾರು.
ಹ್ಞೂ ಒಂಟಿ ಒಂಟಿ
ಮೊದಲಿನ ಮೊದಲಿನ ಕನ್ನಡಿ ಸರ್ ಸಣ್ಣ.
ಅದು ಜ್ಯುವೆಲ್ರಿ ಬಾಕ್ಸ್ ಬಂದು
ಇವೆಲ್ಲ ಬಂಗಾರ ಸಾಮಾನು ಇಡುದು ಹಾಕೊಳಕ
ಇದೇನು ಡಸ್ಟರ್ ಅಂತ
ಡಸ್ಟರ್ ಪುಡಿ ಹಾಕಕ್ಕೆ.
ಅಷ್ಟು ಪುಡಿ ಹೊಡಿಯೋದ್ರಿ, ಪುಡಿ ಹೊಡಿಯೋದ್ರಿ.
ಅವಾಗ
ಅವಾಗ ಈಗ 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 ರೀಸೆಂಟ್ ಈಗ ಬಂದಾಗ್ಯಾವ.
ಯಾವಾಗ ಈಗ ಇದು ನೋಡ್ರಿ, ಈಗ ಬಂದ ಈಗ ಫೋನ್ ಹಾಕೋದು ಹಿಂಗೆ ಹೇಗೆ
ಇದನ್ನೆಲ್ಲ
ಅದು ಇದು ಕುದುರೆ ಮ್ಯಾಗ ಆಚೆಕಡೆ ಈಚೆಕಡೆ ಹಾಕೋದು, ಕೊಡ ತುಂಬ ನೀರು ತರಕ.
ಇದು ಕುದುರೆ ಮೇಲೆ.
ಹಾಂ, ಲಗೆ ಹಾಂ ನಾಲ್ಕು ಇರ್ತದೆ.
ಲಗಡೆ ಅದು ನಾಲ್ಕು ಇದ್ದಿದ್ದು ಅವು, ನಾಲ್ಕು ಕೊಡ ಹಾಕೋದು ತರೋದು ಕುದುರೆಗೆ ಎತ್ತಿಗೆ.
ಒಂದು ಒಂದು ಒಳ ಇರ್ತದೆ. ಹಾಂ.